Honnavar ತಾಲೂಕಿನ ಹೊಳೆಗದ್ದೆ ಶಾಂತಿಕಾಂಬ ಸಭಾಭವನದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ಮಟ್ಟದ ನಾಗರಿಕರಿಂದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿ.ಆರ್. ನಾಯ್ಕರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಧಾರವಾಡದ ಆಯುಕ್ತರ ಕಾರ್ಯಾಲಯದ ನಿರ್ದೇಶಕರಾದ ಈಶ್ವರ್ ನಾಯ್ಕ್, ಶಿಕ್ಷಕ ವೃತ್ತಿ ತುಂಬಾ ಪವಿತ್ರವಾದದ್ದು. ಈ ವೃತ್ತಿ ಬದುಕನ್ನು ಶಿಕ್ಷಕ ಪಿ.ಆರ್. ನಾಯ್ಕ್ ಪವಿತ್ರವನ್ನಾಗಿಸಿ ತನ್ನ ಬದುಕಿಗೆ ಅನ್ವಯಿಸಿ ನೆರೆಹೊರೆಯವರಿಗೆ ಮಾದರಿಯಾಗಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇಲಾಖೆಯ ಎಲ್ಲ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವುದರ ಮೂಲಕ ಮಕ್ಕಳ ಸ್ನೇಹಿ ಶಿಕ್ಷಕರಾಗಿ ರಾಜ್ಯ ಪ್ರಶಸ್ತಿ ಅವರನ್ನರಸಿ ಬಂದಿರುವುದು ಅವರ ಪ್ರಾಮಾಣಿಕ ಸೇವೆಗೆ ಸಂದ ಗೌರವ ಎಂದರು.
ಏನು ಪಿ.ಆರ್. ನಾಯ್ಕ ಶಿಕ್ಷಕರನ್ನ ಅಭಿನಂದಿಸಬೇಕು ಅಂತ ಹೇಳಿ ಊರಿಗೂರೇ ಎದ್ದು ಬಂದಿರೋದು ನೋಡಿದ್ರೆ ನನಗೆ ಯಾಕೋ ತುಂಬಾ ಆಶ್ಚರ್ಯ ಅನಿಸ್ತದೆ ಅಂತ. ಯಾಕಂತಂದ್ರೆ ಈ ನೆರೆ ಹೊರೆ ಎಂಬ ಪದ ಇದೆ, ನೆರೆ ಮತ್ತು ಹೊರೆ ಅಂತ. ನೆರೆ ಅಂದ್ರೆ ಏನು ಅಂತಂದ್ರೆ ಕಷ್ಟದಲ್ಲಿ ಸಹಾಯ ಮಾಡುವಂಥದ್ದು. ಅದೇ ಪದದ ಕೆಲವೊಮ್ಮೆ ಹೊರೆನೂ ಆಗ್ತದೆ ಅಂತ ಹೇಳ್ತಾರೆ. ಬಹುಶಃ ಈ ಏನು ಹೊಳೆಗದ್ದೆ ಊರು ನೆರೆ ಅನ್ನುವಂಥ ಪದ ಮಾತ್ರ ಇಟ್ಕೊಂಡ್ರೆ ಹೊರೆ ಅನ್ನುವಂಥ ಪದ ಇಟ್ಕೊಳ್ಳಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಪಿ.ಆರ್. ನಾಯ್ಕರಿಗೂ ಸಹಿತ ಇದು ಊರೆಲ್ಲವೂ ನೆರೆನೇ ಆಗಿದೆ ಹೊರತು ಯಾವ ಸಂದರ್ಭದಲ್ಲೂ ಹೊರೆ ಅಂತ ಆಗಲಿಲ್ಲ ಅಂತೇಳಿ. ಖಂಡಿತ ಇವೆಲ್ಲ ಸಿಗುವುದಿಲ್ರಿ ನನಗೆ. ನನ್ನ ಜೀವನಾನುಭವ, ನನ್ನ ಸೇವಾ ಅನುಭವದಲ್ಲಿ ನಮ್ಗೆ ಇದೆಲ್ಲ ಅರಿವಿದೆ.
ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮಾತನಾಡಿ, ಪಿ.ಆರ್. ನಾಯ್ಕರಿಗೆ ರಾಜ್ಯ ಪ್ರಶಸ್ತಿ ಬಂದಿರುವುದು ನಮ್ಮ ತಾಲೂಕಿಗೆ ಹೆಮ್ಮೆಯಾಗಿದೆ. ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿಯ ಹಿರಿಯ ನಿರ್ದೇಶಕರು ಹೊಳೆಗದ್ದೆಗೆ ಬಂದು ಅಭಿನಂದಿಸಿರುವುದು ಇಡೀ ಶಿಕ್ಷಕ ಸಮುದಾಯಕ್ಕೆ ಸಂದ ಗೌರವವಾಗಿದೆ ಎಂದರು.
ಇದು ನಮ್ಮ ತಾಲೂಕಿನ ಒಂದು ಹೆಮ್ಮೆಯ ವಿಷಯ. ಒಂದು ಶಿಕ್ಷಕರು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಪಡಿತಾ ಇದ್ದಾರೆ. ಸೊ ಇಂಥ ಕಾರ್ಯಕ್ರಮವನ್ನು ಹೊಳೆಗದ್ದೆ ದೇವಗಿರಿ ಗ್ರಾಮ ಪಂಚಾಯತಿ, ಕುಮಟಾ ತಾಲೂಕಿನ ವಿಶೇಷ ದೇವಗಿರಿ ಗ್ರಾಮ ಪಂಚಾಯತಿ ಹೊಳೆಗದ್ದೆ ಗ್ರಾಮದಲ್ಲಿ ಅವರು ಸ್ವಂತ ಊರಲ್ಲಿ ಮಾಡ್ತಾ ಇದ್ರು. ಎಲ್ಲ ಡಿವಿಷನಲ್ ಆಫೀಸರ್ ಒಬ್ಬರು ಈಶ್ವರ್ ನಾಯ್ಕ್ ಸರ್ ಇಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಶಿಕ್ಷಣ ಇಲಾಖೆಯ ವಿಭಾಗೀಯ ಮಟ್ಟದಲ್ಲಿ ಇರುವ ಕಾರ್ಯನಿರ್ವಹಿಸುತ್ತಿರುವ ಒಬ್ಬ ಅಧಿಕಾರಿಯಾಗಿ ಈ ಕಾರ್ಯಕ್ರಮ ಭಾಗಿಯಾಗಿರೋದಂದ್ರೆ ಈ ಕಾರ್ಯಕ್ರಮದ ಮಹತ್ವ ಎಷ್ಟು ಇರ್ಬೇಕು ಅಂತ. ಸೊ ಸರ್, ಈಶ್ವರ್ ನಾಯ್ಕ್ ಸರ್ಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತೇನೆ.
ಹೊನ್ನಾವರದ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ಮಾತನಾಡಿ, ಪಿ.ಆರ್. ನಾಯ್ಕರಿಗೆ ರಾಜ್ಯ ಪ್ರಶಸ್ತಿ ಬಂದಿರುವುದು ಶಿಕ್ಷಣ ಇಲಾಖೆಗೆ ಸಂದ ಗೌರವವಾಗಿದೆ. ಸದಾ ಮಕ್ಕಳ ಸ್ನೇಹಿಯಾಗಿ ನಾವೀನ್ಯಯುತ ಕಲಿಕಾ ವಿಧಾನವೇ ಅವರ ಪ್ರಶಸ್ತಿಗೆ ಕಾರಣ ಎಂದರು. ಕುಮಟಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉದಯ್ ನಾಯ್ಕ್ ಮಾತನಾಡಿ, ಕ್ರಿಯಾಶೀಲ ಶಿಕ್ಷಕರಾಗಿ ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಅಪರೂಪದ ಶಿಕ್ಷಕರು ಪ್ರಶಸ್ತಿಯ ಬೆನ್ನಿಗೆ ಬೀಳದೆ ಪ್ರಶಸ್ತಿಯೇ ಅವರನ್ನರಸಿ ಬಂದಿದೆ ಎಂದರು.
ಬಹುಶಃ ಇಲ್ಲಿ ಬಂದ ಮೇಲೆ ನನಗೆ ಅನಿಸ್ತದೆ, ಒಂದು ಒಳ್ಳೆಯ ಅವಕಾಶವನ್ನು ನಾನು ಕಳ್ಕೊಳ್ತಿದ್ದೆ ಅಂತ. ಸರ್ಕಾರಿ ನೌಕರರಿಗೆ ರಜಾ ದಿನ ಸಿಗುವುದು ಒಂದೇ, ಆದರೂ ಈ ಒಂದು ಅವಕಾಶವನ್ನು ಕಳ್ಕೊಂಡಿದ್ರೆ ನಾನು ಬಹಳ ವಂಚಿತನಾಗ್ತಿದ್ದೆ. ತುಂಬ ಖುಷಿ ವಿಚಾರ ಅಂತ ಹೇಳಿದರೆ, ಮೂಲತಃ ಪಿ.ಆರ್. ನಾಯ್ಕರವರು ಕುಮಟಾ ತಾಲೂಕಿನ ಹೊಳೆಗದ್ದೆ ಗ್ರಾಮದವರಾದ್ರೂ ಸದ್ಯ ಹೊನ್ನಾವರ ತಾಲೂಕಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರೋದ್ರಿಂದ ರಾಜ್ಯ ಮಟ್ಟದ ಉತ್ತಮ ಪ್ರಶಸ್ತಿ ಅವರಿಗೆ ಹೊನ್ನಾವರ ತಾಲೂಕಿನ ಶಿಕ್ಷಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದೊರಕಿದ್ದು ನಮ್ಮ ಹೊನ್ನಾವರ ತಾಲೂಕಿನ ಶಿಕ್ಷಣ ಇಲಾಖೆಗೆ ಸಂದಂತಹ ಗೌರವ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ ಅವರನ್ನ ಅಭಿಮಾನಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ.
ಇನ್ನು ಪಿ.ಆರ್. ನಾಯ್ಕ್ ಅವರ ಕುರಿತಾಗಿ ಜೆಡಿಎಸ್ ಪ್ರಮುಖ ಸೂರಜ್ ನಾಯ್ಕ್ ಸೋನಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ರೋಹಿದಾಸ್ ನಾಯಕ್, ಎಸ್ಟಿ ನಾಯ್ಕ್, ಸಾಹಿತಿಗಳಾದ ಪುಟ್ಟು ಕುಲಕರ್ಣಿ, ಹೊನ್ನಪ್ಪಯ್ಯ ಗುನಗ, ಹೊನ್ನಾವರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ ಸಂದರ್ಭೋಚಿತವಾಗಿ ಮಾತನಾಡಿದರು. ಇದೇ ವೇಳೆ ದೇವಗಿರಿ ಗ್ರಾಮ ಪಂಚಾಯತ ಸದಸ್ಯರು, ಗ್ರಾಮಸ್ಥರು, ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.